ಎಲ್ಲ ಕೊಲೀಗ್ಸ್ಗೆ ನಮಸ್ಕಾರ. ಈಗಲ್ media ಪ್ರೆಸೆನ್ಸ್ ನವರಸನ್ ಅವರು for the first time celebrity kabaddi women's ಲೀಗ್ನ ಮಾಡ್ತಾ ಇದ್ದಾರೆ. It's a good initiative. ಇದಕ್ಕೆ ಆಲ್ರೆಡಿ 10 ಜನ ಓನರ್ಸಲ್ಲಿ 8 ಜನ ಫೈನಲ್ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಇದರಲ್ಲಿ ಭಾಗಿಯಾಗಿ ಮತ್ತು ಇಲ್ಲಿ ಬಂದು ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಎಲ್ಲರಿಗೂ all the best. Sir already ಹೇಳಿದ್ರು ಇನ್ಶೂರೆನ್ಸ್ ಮಾಡಿಸ್ಬಿಡಿ, because ತುಂಬ ಇಂಜುರಿ ಆಗುವಂಥ ಗೇಮ್. ನಮಗೂ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ ಯಾರಿಗೆ ಏನಾಗುತ್ತೆ ಅಂತ. Because kabaddi ಎಷ್ಟು ಸೆನ್ಸಿಟಿವ್ ಗೇಮ್ ಅಂತಂದರೆ ಅಷ್ಟೇ ಫನ್ ಗೇಮು ಕೂಡ. ಸೊ ಎಲ್ಲರೂ ಫನ್ನಾಗಿ ಆಡಿಕೊಂಡು ಯಾವುದೇ ರೀತಿ ಯಾವುದೇ ಹೆಲ್ತ್ ಇಶ್ಯೂಸ್ ಇಲ್ಲ ಇಂಜುರಿ ಆಗ್ದಂಗೆ ಈ ಒಂದು ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ ಯಶಸ್ವಿಗೊಳಿಸೋಣ. So all the very best to all the participants, all the owners, all the people who are present here.
Thank you so much Karunya ಅವರೇ. ಅಪೂರ್ವ ಅವರೇ, ನಿನ್ನೆ ನೀವು ಅಶ್ವಿನಿ ಮ್ಯಾಮ್ ಅವ್ರನ್ನ ಕೂಡ ಭೇಟಿ ಆಗಿರೋದ್ರಲ್ಲಿ ನೀವು ಕೂಡ ಇದ್ರಿ. ಆ ಎಕ್ಸ್ಪೀರಿಯನ್ಸನ್ನು ಕೂಡ ದಯವಿಟ್ಟು ಶೇರ್ ಮಾಡಬೇಕು.
ಎಲ್ಲರಿಗೂ ನಮಸ್ತೆ. ನವರಸನ್ ಸರ್, ನೀವು ಏನೆಲ್ಲ ಮಾಡಲ್ಲ ಸರ್ ಹೇಳಿ, ಎಲ್ಲ ಕಡೆ ನೀವೇ ಇರ್ತೀರಾ. ಸೊ ಫಸ್ಟ್ ನಾನಿಲ್ಲಿ ಬರಬೇಕಾದ್ರೆ ತುಂಬ ಬ್ಲ್ಯಾಂಕ್ ಆಗಿದೆ, ಬಟ್ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನು ನಂಬಿ ಸರ್. ಮ್ಯಾಚ್ ಅಂತ ಏನಿಲ್ಲ, ನಿಮ್ಮನ್ನು ನಂಬಿ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಕಬಡ್ಡಿ ಅಂತ ಬಂದರೆ ನನಗಂತೂ ಸ್ಕೂಲ್ ಡೇಸೇ ನೆನಪಾಗುತ್ತೆ. ಅವಾಗ ಆಡ್ತಾ ಇದ್ವಿ, ಬಟ್ ಸ್ವಲ್ಪ ನಾಚಿಕೆ ಇತ್ತು ಹೆಂಗಪ್ಪ ಆಡೋದು ಅಂತ ಹೇಳಿ. ಬಟ್ ಅಶ್ವಿನಿ ಮ್ಯಾಮ್ ಒಂದು ಮಾತು ಹೇಳಿದರು, ಇವಾಗ ಆಡಿದರೆ ಎಷ್ಟೋ ಜನ ಹುಡುಗಿರು ಕಬಡ್ಡಿ ಅನ್ನೋ ಕ್ರೀಡೆಗೆ ಆಚೆ ಬರ್ತಾ ಇಲ್ಲ ಅಂತ ಹೇಳಿ. ಸೊ ಅದರಿಂದ ಏನಾಗುತ್ತೆ ಅಂದರೆ, ನಾವು ಬರೀ ಸಿನಿಮಾ ಶೂಟಿಂಗ್ ಇದರಲ್ಲೇ ಬ್ಯುಸಿ ಆಗಿರ್ತೀವಿ. ನಮಗೂ ಒಂದು ಎಂಟರ್ಟೈನ್ಮೆಂಟ್ ಅಂತ ಅಂದರೆ ಈ ಸ್ಪೋರ್ಟ್ಸ್ ಅಂತ ಹೇಳಿ. ಇವಾಗ ಮ್ಯಾಚ್ ಬೇರೆ ಆಯಿತು ಮೊನ್ನೆ. ಸೊ ಇವಾಗ ಕಬಡ್ಡಿ ಅಂದರೆ ಮೋಸ್ಟ್ಲಿ ಯಾರೂ ಹುಡುಗಿರು ಬರಲ್ಲ, ಎಲ್ಲಿ ಏನು ಪ್ರಾಬ್ಲಮ್ ಆಗುತ್ತೋ, because ಇಷ್ಟೊಂದು ಎಲ್ಲೇನಾದರೂ ಆದರೆ ಭಯ ಪಡ್ತಾರೆ. ಬಟ್ ನಿಜವಾಗ್ಲೂ ಇಷ್ಟು ಜನ ಹುಡುಗಿರು ನಾವು ಬರ್ತೀವಿ ಆಡ್ತೀವಿ ಅಂತ ಹೇಳಿ ಬಂದಿರೋದು ನಿಜವಾಗ್ಲೂ ಗ್ರೇಟ್. ನಾನು ಆಲ್ರೆಡಿ ಮ್ಯಾಚ್ ಆಡಿರೋದ್ರಿಂದ ಗೊತ್ತಿದೆ ಹುಡುಗಿರು ಎಷ್ಟು ಎಲ್ಲದರಲ್ಲೂ ಸ್ಟ್ರಾಂಗ್ ಇದ್ದಾರೆ, ಎಲ್ಲರೂ ಹುಡುಗಿರು, ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ. ಹೌದಾ girls? So thank you sir, ಇಂಥ ಒಂದು ಗುಡ್ ಇನಿಷಿಯೇಟಿವ್ ತೊಗೊಂಡಿದ್ದೀರಾ. ಸೊ ಇದು ತುಂಬ ಚೆನ್ನಾಗಿ ಆಗಲಿ, ಇನ್ನೂ ಬೆಳೀಲಿ. ಸರ್ ಹೇಳ್ದಾಗೆ ನ್ಯಾಷನಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್, ಸ್ಟೇಟ್ ಲೆವೆಲಲ್ಲಿಗೆಲ್ಲ ತೊಗೊಬನ್ನಿ. ಸೊ ನಾವಂತೂ ಯಾವಾಗಲೂ ಸಪೋರ್ಟಿವ್ ಆಗಿರ್ತೀವಿ sir. Thank you so much.
Thank you so much Apoorva ಅವರೇ. ಸಿಂಧು ಲೋಕನಾಥ್ ಅವರೇ.
ಎಲ್ರಿಗೂ ನಮಸ್ಕಾರ. ಈಗಲ್ media ಕ್ರಿಯೇಷನ್ಸ್ ಹಾಗೂ ನವರಸನ್ ಅವರು ಇಂಥ ಒಂದು ಇನಿಷಿಯೇಟಿವ್ ಮಾಡ್ತಾ ಇದ್ದಾರೆ. So all the best. ಈ ನಡುವೆ ನಮ್ಮ ಇಂಡಸ್ಟ್ರಿನಲ್ಲಿ ಸಿನಿಮಾಗಿಂತ ಜಾಸ್ತಿ ಸ್ಪೋರ್ಟ್ಸ್ಗಳೇ ನಡೀತಾ ಇದೆ. ನಾನು ಬ್ಯಾಡ್ಮಿಂಟನ್ ಆಯಿತು, ಕ್ರಿಕೆಟ್ ಆಯಿತು, ಇವಾಗ kabaddi. So anyways, all the best. ಎಲ್ಲ ಪ್ಲೇಯರ್ಸ್ಗೂ ಆಲ್ the best. ಎಲ್ಲರೂ ಸೇಫಾಗಿ ಚೆನ್ನಾಗಿ ಆಡಿ. Thank you.
Thank you.
ಇಲ್ಲ ಇಲ್ಲ, ಟೋಟ್ಲು 10 ಟೀಮು, 8 ಟೀಮು ನಮ್ಮ ಬ್ರದರ್ ಒಂದು ಸೇರಿ 8 ಟೀಮ್ ಇಟ್ಕೊಂಡಿದ್ದೀವಿ ನಾವೀಗ. ಅದ್ರಲ್ಲಿ ಆ ಬ್ರದರ್ದು ಈ ಬ್ರದರ್ ಕೊಡ್ತಾ ಇದೀವಿ ಅಷ್ಟೇ. ಇಲ್ಲ ಇಲ್ಲ, 11 ಇಲ್ಲ, ಅತ್ತೆ. ಅಲ್ಲ, ಬೆಟ್ಟಿಂಗ್ ಎರಡಿದೆ, ಅದು ಹಂಗೆ ಇದೆ, ಅದನ್ನ ಬಿಡಲ್ಲ.
ದೊಡ್ಡ ಬಿಲ್ಡಿಂಗ್ ಬರ್ಬೇಕು ದುಬೈಯಲ್ಲಿ ಆಸೆ.
ಅಲ್ಲ, ಅವ್ರು ಏನ್ ಬಯಸ್ತಾರೋ ಅದನ್ನ ನಾನು ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀನಿ. ಒಂದು ಟೀಮ್ ಅಂತ ತೆಗೆದುಕೋತೀನಿ. ಮತ್ತೆ ಇನ್ನೊಂದು ಏನಂದ್ರೆ 120 ಆಟಗಾರರು ಅಂತ ಹೇಳಿದ್ದಾರೆ. ಒಂದೊಂದು ಟೀಮ್ಗೆ 12 ಜನ. ಆ 120 ಆಟಗಾರರಿಗೂ ಕೂಡ ನನ್ನ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ಗಿಫ್ಟ್ ವೋಚರ್ಗಳನ್ನ ಒಬ್ರೊಬ್ರಿಗೆ 10-10 ಸಾವಿರ ರೂಪಾಯಿನ ಕೊಡ್ತೀನಿ. ಅಲ್ಲ, ಏನ್ ಬೇಕಾದ್ರೆ ತಗೋಬೋದು, ಅದಕ್ಕೆ ಗಿಫ್ಟ್ ವೋಚರ್ ಅಂತ ಹೇಳಿದ್ದೀನಿ. ನಿಮ್ಗೆ ಬಂಗಾರ ಬೇಕಾ, ಬೆಳ್ಳಿ ಬೇಕಾ, ವಜ್ರ ಬೇಕಾ, ಏನ್ ಬೇಕಾದ್ರೆ ತಗೊಳ್ಳಿ, ನಿಮ್ಗೆ ಬಿಟ್ಟಿದ್ದು. ನಾವು ಗಿಫ್ಟ್ ವೋಚರ್ನ ಕೊಟ್ಬಿಡ್ತೀವಿ ನವರಸನ್ ಕೈಗೆ. 120 ಮಂದಿಗೆ ಹೇಳಿದ್ದಾರೆ, ಕೊಡ್ತೀನಿ. ಮುಂದಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಆಗ್ಲೇ ಹಿಂದೆ ತಮಗೆ ಗೊತ್ತಿರ್ಬೋದು, ಅಶ್ವಿನಿ ಮೇಡಮ್ ಅವರ ಸಹಕಾರದೊಂದಿಗೆ ಅಪ್ಪುದು ಪುನೀತ್ ಕಪ್ ಕೂಡ ನಾವು ಮಾಡಿದೀವಿ. ಅದು ಈ ವರ್ಷ 3 ಬಾರಿ ಆಗಿದೆ ರಾಜ್ಯ ಮಟ್ಟದಲ್ಲಿ. ಈಗ ನಾವು ದುಬೈಗೆ ತೆಗೆದುಕೊಂಡು ಹೋಗ್ತಾ ಇದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಪ್ಪು ಅವರ ಒಂದು ಕೀರ್ತಿನ ಹೆಚ್ಚಿಸ್ಬೇಕು ಅಂತ ಹೇಳಿ ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದೀವಿ. ಅದೇ ರೀತಿ ನಮ್ಮ ನವರಸನ್ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಚಿತ್ರರಂಗದಲ್ಲಿ ಇನ್ನಷ್ಟು ಈ ಕಲಾವಿದರಿಗೆ ಸಹಕಾರವಾಗಿ ನಿಲ್ಲಿ, ಎಲ್ಲ ರೀತಿಯಲ್ಲಿ ನಿಮ್ಮ ಕನಸು ನನಸಾಗಕ್ಕೆ ಒಳ್ಳೆ ಮನಸ್ಸುಗಳೆಲ್ಲ ಕೂಡ ಇಲ್ಲಿ ಸೇರಿದೀವಿ ಅಂತೇಳಿ ಮತ್ತೊಮ್ಮೆ ನಿಮಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಯೋಗಿ ಪರರುಗಾಗಿ ಬದುಕುವವನು ಭೋಗಿ, ತನಗೂ ಮತ್ತು ಪರರುಗಾಗಿ ಬದುಕುವವನು ರಾಜಯೋಗಿ ಅಂತ ರಾಜಯೋಗಿಯಾಗಿ ಇವತ್ತು ನವರಸನವರು ನಮ್ಮ ಮುಂದೆ ಬಂದು ನಿಂತಿದ್ದಾರೆ. ಅವರು ರಾಷ್ಟ್ರ ಮಟ್ಟ ಕೂಡ ಈ ಒಂದು ಕ್ರೀಡಾವನ್ನ ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ನೀವು ರಾಷ್ಟ್ರ ಮಟ್ಟ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ತೆಗೆದುಕೊಂಡು ಹೋಗಿ. ಕನ್ನಡಿಗರು ಬಹಳ ಜನ ಶ್ರೀಮಂತಿಕೆ ಹೃದಯ ವೈಶಾಲಿಯನ್ನ ಮೆರೆಯುವಂಥವ್ರು ಬಹಳ ಜನ ಇದ್ದಾರೆ. ಇಲ್ಲಿ ನೆರೆದಿರತಕ್ಕಂಥ ಬಹಳ ಜನ ಚಿತ್ರರಂಗದ ದಿಗ್ಗಜರು ಬಹಳ ಜನ ಇಲ್ಲಿ ಕೂತಿದ್ದಾರೆ. ಎಲ್ಲರೂ ಕೂಡ ಯಾಕೆ ನನ್ನನ್ನೂ ಸೇರಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಕೆಲಸಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಅದೇನೋ ಬಿಡ್ ಹಾಕ್ತೀನಿ ಅಂತ ಹೇಳಿದ್ದಾರೆ, ಅದು ಬೇರೆ. ಅದು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾರ ಬಿಡ್ಡನ್ನ ನನಗೆ ಗೊತ್ತಿಲ್ಲ. ಇನ್ನೂ 2 ಟೀಮ್ ಆ್ಯಕ್ಷನ್ ಮಾಡ್ತಾರಂತೆ, ಬಿಡ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಬಿಡ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಒಂದು ಟೀಮ್ ಕೊಡ್ಲಿ ಅಂತ ನಾನು ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ನನಗೆ ಗೊತ್ತಿಲ್ಲ.
ಹಾಗಾದ್ರೆ ನಾವು
ನಾನು ಪ್ರಯಾಗ್ರಾಜಿಂದ ಇವತ್ತೇ ಬಂದಿದ್ದು. ಅವರು ನನಗೆ ಬೆಳಿಗ್ಗೆ ಫೋನ್ ಮಾಡಿಬಿಟ್ಟು ನೀವು ಬರಲೇಬೇಕು, ನಿಮ್ಮ ಕೈಯಿಂದ ಆಗಬೇಕು ಅಂದರು. ನನಗೇನಿಲ್ಲಪ್ಪ, ನಿನ್ನ ಬಾಳು ಬಂಗಾರವಾಗಲಿ, ನಾನು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ ಇಷ್ಟೇ.
ನಿಮ್ಮ ಟೀಮ್ ಇದೆ ಅಂದ್ರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ ಸರ್, ಅಲ್ವಾ ನವರಸನ್ ಸರ್?
ಸರ್, ಅದಕ್ಕೆ ಅಂತಲೇ ತರಬೇತಿ ಶಿಬಿರನ ಹಮ್ಮಿಕೊಂಡಿರ್ತೀವಿ. ಈಗ ಎಷ್ಟೊಂದು ಟ್ಯಾಕಲ್ಸ್, ಇವಾಗ ಎಲ್ಲ ಸ್ಕಿಲ್ಸ್ನು ನಾನಿಲ್ಲಿ ಜಂಪ್ ಮಾಡಿ ಅಂತ ಹೇಳಲ್ಲ. ಅವ್ರಿಗೆ ಏನು ಸ್ಕಿಲ್ಸ್ ಹೇಳ್ಕೊಟ್ಟಿರ್ತೀವಿ ಅದು ಸ್ಕ್ರಿಪ್ಟೆಡ್ ಇರಲ್ಲ. ಸ್ಕಿಲ್ಸ್ ಏನು ಹೇಳ್ಕೊಟ್ಟಿರ್ತೀವಿ ಅದನ್ನು ಡೆಮಾನ್ಸ್ಟ್ರೇಟ್ ಮಾಡ್ತಾರೆ, ಸೊ that injuries avoid ಆಗುತ್ತೆ. ಎಲ್ಲನೂ ಕಟ್ ಮಾಡೋಕೆ ಆಲ್ರೆಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ and they are ready actually. ಈ ಥರ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ ಅಂದರೆ ಸರ್ ನೀವು ಯೋಚನೆ ಮಾಡಿ. ಆಲ್ರೆಡಿ ನಾನು ತುಂಬ ಜನ ಹೆಣ್ಮಕ್ಳು ಇಲ್ಲಿ ಸ್ಟೇಜಲ್ಲಿ ಬಂದವ್ರನ್ನ ಕೇಳಿದೆ, ಅವ್ರು they are ready actually. Nail grow ಆಗುತ್ತೆ, ಬಟ್ ಇಂಜುರಿ ಬೇರೆ ಪ್ಲೇಯರಿಗಾದರೆ ಅದು ತುಂಬ ಎಫೆಕ್ಟ್ ಆಗುತ್ತೆ. ಸೊ ಅವ್ರು ರೆಡಿ ಇದ್ದಾರೆ ಸರ್, ನೇಲ್ಸ್ ಕಟ್ ಮಾಡ್ತಾರೆ.
ಏನಂದರೆ ಇವತ್ತು ಎಷ್ಟು ಹೆಣ್ಮಕ್ಳು ಇವತ್ತು ಆರ್ಟಿಸ್ಟ್ಗಳು ಬಂದು ಒಂದು ವೇದಿಕೆ ಹಂಚಿ ಮಿಕ್ಕಿದ ಇರೋವಂಥವ್ರು ಏನು ಗೊತ್ತಾ, ಆರ್ಟಿಸ್ಟ್ಗಳೇ ಇಷ್ಟು ಕಂಫರ್ಟಬಲಾಗಿ ಆಡ್ತಿದ್ದಾರೆ ಕಬಡ್ಡಿ, ನಾವೆಲ್ಲ ಈಸಿಯಾಗಿ ಬರ್ಬೋದು ಇದಕ್ಕೆ ಅನ್ನೋದು ಒಂದು ಇನ್ಸ್ಪಿರೇಷನ್ ಕೊಡೋದಕ್ಕೋಸ್ಕರ, ಅದಕ್ಕೋಸ್ಕರ ನೀಟಾಗಿ ಅವ್ರಿಗೆ ಎಷ್ಟು ಬೇಕು, ಯಾವ ಥರ ಏನೇನು ಪ್ರಿಕಾಷನ್ಸ್ ಬೇಕೋ ಅದನ್ನು ಕೊಟ್ಟೆ ಇದು ಮಾಡ್ತಾಯಿದ್ದೀವಿ. ಯಾಕಂದರೆ ಯಾರಿಗೂ ಒಂದು ಚಿಕ್ಕ ಇದು ಆಗ್ದಂಗೆ ಅದೇನೇನು ಪ್ರಿಕಾಷನ್ಸ್ ಮಾಡಬೇಕು ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. Because ಇದೊಂದು ಒಂದು ಇದಾಗಲಿ ಅಂತ ಅಷ್ಟೇ, ಅಂದರೆ ಇದೊಂದು ಆರ್ಟಿಸ್ಟ್ಗಳು ಆಡೋದು ಎಲ್ಲರಿಗೂ ಒಂದು ಮಾದರಿ ಆಗಲಿ ಅಂತ ಅಷ್ಟೇ. ಇದು ಇಲ್ಲಿ ನಾವೇನೋ ಗೇಮ್ ಆಡಿ ಇಲ್ಲೇನೋ ಕಪ್ ಕದ್ಕೊಂಬಂದು ಇಲ್ಲೇನೋ ಇದು ಮಾಡೋದು ಬೇಡ, ಇದು ಬೇರೆಯವ್ರಿಗೆ ಮಾದರಿ ಆಗಲಿ ಅಷ್ಟೇ.
ಅಂತಹ ಕಾರ್ಯಕ್ರಮನೇ ಈಗ ಕಬಡ್ಡಿ ಆಯ್ಕೆ ಮಾಡೋದಕ್ಕೆ ಏನಾದರೂ ಕಾರಣ ಇದೆಯಾ? Over to you.
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರು, ಹಿತೈಷಿಗಳು ಹಾಗೂ ಎಲ್ಲ ಇಲ್ಲಿ ಬಂದಿರುವಂಥ ದೊಡ್ಡವರು, ನಮ್ಮ ಸರವಣ ಸರ್ ಆಗ್ಬೋದು, ರಮೇಶ್ ರೆಡ್ಡಿ ಸರ್, ಚೇತನ್ ಸರ್, ರವಿಗೌಡರು, ಮತ್ತು ನಮ್ಮ ಎಲ್ಲ ಇಲ್ಲಿ ಉದಯ್ ಮೆಹ್ತಾ ಸರು, ಸುರೇಶ್ ಸರು, ಮುನೇಗೌಡರು, ನಮ್ಮ ನರಸಿಂಹಲು ಸರು, ಬಾಮ ಹರೀಶ್ ಅವ್ರು ಬಂದಿದ್ದರು, ಎಲ್ಲ ಪ್ರತಿಯೊಬ್ಬರು ಬಂದಿದ್ದಾರೆ, ಕುಶಲ್ ಸರು. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋಂಥ ಎಲ್ಲ ನಟಿಯರು ವೆರಿ ಇಂಪಾರ್ಟೆಂಟ್ ಆಗಿ ನಮ್ಮ ಉಮೇಶ್ ಬಾಣ್ಕರ್ ಸರ್ ಅಲ್ಲಿ ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ, ಯಾಕೆ ಹೋಗಿ ಹಿಂದೆ, ಬಾಮಗಿರಿ ಸರ್, ಹರೀಶ್ ಸರ್ ಇಬ್ಬರು ಬಂದಿದ್ದಾರೆ. ಎಲ್ಲ ಬಂದಿರೋಂಥ ಪ್ರತಿಯೊಬ್ಬ ಮಾಧ್ಯಮ ಮಿತ್ರರಿಗೂ, ನಮ್ಮ ಸ್ನೇಹಿತರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಒಂದು ಪ್ರಶ್ನೆ ಕೇಳಿದ್ರು, ಇಷ್ಟು ಸಿನಿಮಾಗಳು ಇದೆಲ್ಲ ಪ್ರೊಡಕ್ಷನ್ ಆಯಿತು, ಆ್ಯಕ್ಟಿಂಗ್ ಆಯಿತು, ಡೈರೆಕ್ಷನ್ ಆಯಿತು, ಹೀಗೆ ಸ್ಪೋರ್ಟ್ಸ್ ಕಡೆ ಒಲವು ಯಾಕೆ ಅಂತೆಲ್ಲ ತುಂಬ ಜನ ಕೇಳ್ತಿದ್ದಾರೆ. ಬಟ್ ಏನಿಲ್ಲ, ನಾನು ಸಿನಿಮಾಗಳು ಮಾಡ್ತಾಯಿದ್ದೀನಿ, ಈಗ ಸೂತ್ರಧಾರಿನೂ ರೆಡಿ ಇದೆ ರಿಲೀಸ್ಗೆ, ಬಟ್ ಅದಾದಮೇಲೆ ಪ್ರೊಡಕ್ಷನ್ ನಡೀತಾ ಇರುತ್ತೆ. ಬಟ್ ಸೆಂಟ್ರಲ್ಲಿ ನಾನು ಲಾಸ್ಟ್ ಒಂದು ಒಂದೂವರೆ ವರ್ಷದ ಹಿಂದೆ ಒಂದು ಒಬ್ಬರ ಹತ್ರ ಮೀಟ್ ಮಾಡಿದಾಗ ಅವರು ಸ್ಪೋರ್ಟ್ಸು ತುಂಬ ಇದಾಗಿದ್ದರು. ಅವ್ರ ಹತ್ರ ಮೀಟ್ ಮಾಡುವಾಗ ಅವ್ರು ಕಬಡ್ಡಿ ವೆರಿ ಇಂಪಾರ್ಟೆಂಟಾಗಿ ಅವರು ಅದೇ ನನಗೆ ಹೇಳಿದ್ರು, ನಾವು ಸಿನಿಮಾ ಅಂತ ಗೊತ್ತಾಗಿದ್ದ ತಕ್ಷಣ ಅವ್ರು ಬರ್ತಾ ಮಾತಾಡ್ಕೊಂಬಂದ್ವಿ, ಸರ್ ನಿಮ್ಮ ಸಿನಿಮಾದವರು ಎಲ್ಲ ಕ್ರಿಕೆಟು ಎಲ್ಲ ಥರ ಗೇಮುಗಳನ್ನ ಮಾಡ್ತಿದ್ದಾರೆ, ಆದರೆ ಕಬಡ್ಡಿನ ತುಂಬ ಯಾರು ಮಾಡ್ತಿಲ್ಲ ಸರ್, ಅದು ಸೆಲೆಬ್ರಿಟಿಗಳು ಮಾಡಿದ್ರೆ ಆ ಗೇಮ್ಗೊಂದು ಮೆರುಗು ಬರುತ್ತೆ ಅಂತ. ಬಟ್ ಸೆಲೆಬ್ರಿಟೀಸ್ ಅಂದರೆ ಕೆಲವು ಚಾನಲ್ಗಳಲ್ಲಿ ನಡೆದಿತ್ತು, ಲಾಸ್ಟ್ ಒಂದು 5-6 ಇಯರ್ಸ್ ಬ್ಯಾಕ್ ನಡೆದಿತ್ತು. ಬಟ್ ಯೂನಿವರ್ಸಲ್ ಆಗಿ ಅದು ಇಷ್ಟು ಜನ ಒಂದು ನಟಿಯರನ್ನ ತಗೊಂಬಂದು ಒಂದು ಕಬಡ್ಡಿ ಮಾಡ್ತಾ ಇರೋ ಕಾರಣ ಏನಂದರೆ, ಇವಾಗ ನಾವು ಯಾವುದೇ ಒಂದು ಬ್ರ್ಯಾಂಡ್ ಆಗಲಿ, ಒಂದು ಏನೇ ಒಂದು ಆಗಲಿ, ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಇರ್ತೀವಿ. ಇಲ್ಲ ಇವತ್ತೊಂದು ಏನೋ ಅಂತಂದರೂ ಒಂದು ಎಕ್ಸಾಂಪಲ್ ಹೇಳ್ತಾರೆ, ಒಂದು ಕ್ರಿಕೆಟ್ ಅಂದರೂ ಅದಕ್ಕೊಂದು ಬ್ರ್ಯಾಂಡ್ ಅಂಬಾಸಿಡರ್, ಒಂದು ಇದು ಕ್ಯಾಪ್ಟನ್, ಇವ ಅಂದರೆ ಏನಕ್ಕೆ ಅಂದರೆ ಅದನ್ನು ಪ್ರೆಸೆಂಟ್ ಮಾಡೋಕ್ಕಷ್ಟೇ. ಪ್ರೆಸೆಂಟ್ ಮಾಡುವಾಗ ನಾವು ಈ ಸಿನಿಮಾ ಫೀಲ್ಡಲ್ಲಿ ನಾವು ಏನು ಹೇಳಿದ್ರು ಅಂದರೆ ಇಂಡಸ್ಟ್ರಿ ಫೀಲ್ಡಲ್ಲಿ ಬೇಗ ಜನಕ್ಕೆ ಮುಟ್ಟತ್ತೆ ಅಂಥ ಒಂದು ಫೀಲ್ಡಲ್ಲಿ ನಾವಿದ್ದೀವಿ. ಆ ಫೀಲ್ಡಲ್ಲಿರುವಾಗ ಈ ಥರ ವಿಷಯಗಳನ್ನು ನಾವು ಒಂದು ನಮ್ಮ ಹೀರೋಯಿನ್ಸ್ ಮುಖಾಂತರ ಆಗ್ಬೋದು, ಅಲ್ಲ ಹೀರೋಗಳ ಮುಖಾಂತರ ಆಗ್ಬೋದು, ಇಂಥವ್ರ ಮುಖಾಂತರ ಹೇಳಿದಾಗ ಈ ಗೇಮ್ಸು ಅಂದರೆ ಕಬಡ್ಡಿ ಅನ್ನೋದು ಬರ್ತಾ ಬರ್ತಾ ಎಷ್ಟೋ ಕಡೆ ಕಬಡ್ಡಿ ಸ್ಟೇಡಿಯಮ್ಮು ಕೋರ್ಟ್ಗಳನ್ನೆಲ್ಲ ತೆಗೆದು ಬೇರೆ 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 ಮಾಡ್ತಿದ್ದಾರೆ. ಯಾಕಂದರೆ ಕಬಡ್ಡಿ ಆಡೋದೇ ಕಮ್ಮಿ ಆಗ್ತಾಯಿದೆ. ಇದು ನಮ್ಮೊಂದು ದೇಸಿ ಆಟ ಇದು. ಇದನ್ನು ನಮ್ಮ ಇಂಡಿಯಾದಲ್ಲಿ ಕ್ರಿಕೆಟ್ಗೆ ಎಷ್ಟು ಆದ್ಯತೆ ಇದೆ, ಇದೆಲ್ಲ ಈ ಥರ ಹೆಂಗೆ ಹೋಗ್ತಿದೆಯೋ ಅದೇ ಥರ ಒಂದು ಲೆವೆಲ್ ಕಬಡ್ಡಿ ಬರಬೇಕು ಅನ್ನೋದು ನನ್ನ ಒಂದು ಚಿಕ್ಕ ಆಸೆ ಇತ್ತು. ಇಲ್ಲ ಕಬಡ್ಡಿ ತರಬೇಕು, ನಾವು ಬಿಡಬಾರ್ದು. ಯಾಕಂದರೆ ನೀವು ನೋಡಿರ್ತೀರ ಒಂದು ಹಳ್ಳಿಗಳಲ್ಲಾಗಿರ್ಬೋದು, ಸ್ಕೂಲುಗಳಲ್ಲಿ, ಕಾಲೇಜುಗಳಲ್ಲಿ ಎಲ್ಲ ಕಬಡ್ಡಿ ಅವಾಗೆಲ್ಲ ಒಂದು ಇದಾಗಿತ್ತು. ಇವತ್ತು ಆ ಕಬಡ್ಡಿ ಗೇಮೇ ಬರ್ತಾ ಬರ್ತಾ ಡೌನ್ ಆಗಿರೋದ್ರಿಂದ ನನಗೆ ಅನಿಸಿದ್ದು ಕಬಡ್ಡಿ ನಾವು ಲಾಂಚ್ ಮಾಡೋಣ, ಎಂಟೈರ್ ನಮ್ಮ ಹೀರೋಯಿನ್ಸ್ ಮುಖಾಂತರ ಇದನ್ನು ಲಾಂಚ್ ಮಾಡಿ ನೆಕ್ಸ್ಟು ಹೀರೋಸು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಇದಾದ ಮೇಲೆ ಇವಾಗ ಏನು 10 ಟೀಮ್ ನಾವು ಪ್ಲ್ಯಾನ್ ಮಾಡಿದ್ದೀವಿ, 100 ಜನ. ಇದಾದ ಮೇಲೆ ಇವಾಗ ಸ್ಟೇಟ್ ಲೆವೆಲ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂದು ಇದ್ದಿದ್ದು ಸ್ಟೇಟ್ ಲೆವೆಲಲ್ಲ, ನ್ಯಾಷನಲ್ ಲೆವೆಲ್ ಇದ್ದಿದ್ದು. ಫಸ್ಟು ನಾನು ಪ್ಲ್ಯಾನ್ ಮಾಡಿದ್ದು ತೆಲುಗು, ತಮಿಳು ಎಲ್ಲ ಕಡೆಯೂ ಒಂದೊಂದು ಟೀಮ್ ತಂದು ಇವಾಗ ನಮಗೆ ಬೇರೆ ಕ್ರಿಕೆಟ್ ಹೆಂಗೆ ನಡೆಯುತ್ತೆ ನ್ಯಾಷನಲ್ ಲೆವೆಲಲ್ಲಿ ಆ ಥರ ಮಾಡಬೇಕು ಅನ್ನೋ ಅಂಥ ಒಂದು ಇದಿತ್ತು, ನನ್ನ ಕನಸಿತ್ತು. ಬಟ್ ಅದಕ್ಕೆ ಮುಂಚೆ ಫಸ್ಟು ನಾವು ನಮ್ಮ ಕನ್ನಡದಲ್ಲಿರೋಂಥ ಕನ್ನಡ ನಮ್ಮ ಇಂಡಸ್ಟ್ರಿಲಿರೋರ ಜೊತೆ ಮಾಡೋಣ ಫಸ್ಟು ಅಂತೇಳಿ ಈಗ ಇವತ್ತಿದು ಲೋಕಾರ್ಪಣೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅಂದ್ಕೊಂಡಾಗ ಆಮೇಲೆ ಅಶ್ವಿನಿ ಮೇಡಮ್ಮು ಮೀಟ್ ಆದ್ವಿ. ಏನಕ್ಕೆ ಅಂದರೆ ಅಶ್ವಿನಿ ಮೇಡಮ್ ಏನಕ್ಕೆ ಅಂದರೆ ಅಪ್ಪು ಸರ್ ಲಾಸ್ಟು ಇದ್ದಾಗ ಕಬಡ್ಡಿ ಪ್ರೀಮಿಯರ್ ಲೀಗಿಗೆ ಅವರೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದರು.
ಕಬಡ್ಡಿಯಿಂದ ನ್ಯಾಚುರಲ್.
ಯಾಕಂದರೆ ಕಬಡ್ಡಿಗೆ ಅವರು ತುಂಬ ಒಂದು ಪ್ರೋತ್ಸಾಹ ಕೊಟ್ಟಿದ್ದರು. ಅದೇ ಥರ ಮೇಡಮ್ ಹತ್ರ ಕೇಳಿದಾಗ ಅವರು ಒಂದೇ ಮಾತು ಹೇಳಿದ್ದು, ಇಲ್ಲ 100% ಮಾಡಿ ಒಳ್ಳೆ ಅಂದರೆ ಅವ್ರು ಹೇಳಿದ್ರಲ್ಲ, ಈಗ ಒಂದು ಲಾಂಚ್ ಅಂದರೆ ಬರ್ತಾರೆ, ಒಂದು ಲೋಗೋ ಗೀಗೋ ಲಾಂಚ್ ಮಾಡಿ ಹೋಗಿರೋರು. ಬಟ್ ಅವರು ಎಂಟೈರು ಅಲ್ಲಿ ಹೋಗಿದಾಗ ನಮ್ಮ PRK Satish ಸರು ಮತ್ತು ನಮ್ಮ ಶಿವ ಅವರಿಬ್ಬರು ಕರ್ಕೊಂಡೋಗಿ ಮೇಡಮ್ ಹತ್ರ ಮಾತಾಡಿಸಿದಾಗ ಅವರು ಅಷ್ಟು ನೀಟಾಗಿ ಟಿಫನ್ ಎಲ್ಲ ಬೆಳಿಗ್ಗೆ ಅಷ್ಟು ಜನ ನಿಮ್ಮ ಆರ್ಟಿಸ್ಟ್ಗಳನ್ನ ಕರ್ಸ್ಕೊಂಬನ್ನಿ, ನಾವು ಅವ್ರ ಜೊತೆ ಇದ್ದು ಒಂದು 1 ಅವರ್ ಅವ್ರು ನಮ್ಮ ಜೊತೆ ಸ್ಪೆಂಡ್ ಮಾಡಿ ಅವರು ಇದನ್ನು ಈ ಲಾಂಚ್ ಮಾಡಿಕೊಟ್ಟು ಟೂರ್ನಮೆಂಟ್ಗೂ ನಾನು ಬರ್ತೀನಿ, ನೀವು ಚೆನ್ನಾಗಿ ಮಾಡಿ ಅಂತೇಳಿ ಎಲ್ಲ ಅಲ್ಲಿದ್ದಂಥ ಹೀರೋಯಿನ್ಸ್ಗೆಲ್ಲ ಭರವಸೆ ಕೊಟ್ಟು ಚೆನ್ನಾಗಿ ಮಾಡಿ ಅಂತೇಳಿ ಕಳಿಸಿದ್ರು. ಅದಕ್ಕೆ ಈ ವೇದಿಕೆ ಮೇಲಿಂದ ಅಶ್ವಿನಿ ಮೇಡಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ thanks ಅನ್ನೋದು ಮಾತು ಚಿಕ್ಕದು, ಬಟ್ ಅವ್ರ ಸಪೋರ್ಟ್ ತುಂಬ ದೊಡ್ಡದಾಗಿದೆ. ಅದೇ ಥರ ನನ್ನ ನಂಬಿ ಸಾಕಷ್ಟು ಇಲ್ಲಿವರೆಗೂ 100 ಜನ ನನಗೆ ನಟಿಯರು ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಬಟ್ ಇಲ್ಲಿವರೆಗೂ 160 ಜನ ಲೀಸ್ಟ್ ಆಗಿದೆ.
160 ಜನ ಲೀಸ್ಟ್ ಅಂದರೆ ನಮ್ಮ ಕನ್ನಡದಲ್ಲಿ ಇಷ್ಟು ಜನ ಹಾಗಾದ್ರೆ ಏನಂದರೆ ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿರೋರಾಗ್ಬೋದು. ಸುಮಾರು ಜನಕ್ಕೆ ಏನಂದರೆ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ, ಅಂದರೆ ಒಂದು ವೇದಿಕೆ. ಈಗ ಒಂದು ವೇದಿಕೆಯಲ್ಲಿ ಬಂದರೆ ಈಗ ಗೊತ್ತಾಯ್ತು, ಓ ಇವರಾ, ಓ ಈ ಥರ ಅನ್ಸುತ್ತೆ ಹೊತ್ತು ಸಿಕ್ಕಿದಾಗ ಅದಾದಮೇಲೆ ಹಂಗೇ ಸ್ಲೋ ಡೌನ್ ಆಗುತ್ತೆ. ಬಟ್ ಈ ಒಂದು ವೇದಿಕೆಯಲ್ಲಿ ಒಂದು 100 ಜನ ನಟಿಯರು ಬಂದಾಗ ನಾವು ಬೇರೆ ರಾಜ್ಯಕ್ಕೆ ಹೋಗಿ ಇನ್ನೊಬ್ಬರು ನಟಿಯರನ್ನ ತರೆಯಬಹುದು. ಇದ್ರ 100 ಜನದಲ್ಲಿ ನಮ್ಮ ನಿರ್ಮಾಪಕರೆಲ್ಲ ಇಲ್ಲಿದ್ದಾರೆ, ನಿರ್ದೇಶಕರಿದ್ದಾರೆ, ಎಲ್ಲ ಇಲ್ಲೇ ನಮ್ಮವ್ರನ್ನೇ ಆಯ್ಕೆ ಮಾಡಿಕೊಂಡು ಎಲ್ಲರಿಗೂ ಅವಕಾಶ ಕೊಡಲಿ ಅನ್ನೋದು ಒಂದು ಆಸೆ ಅಷ್ಟೇ. ಮತ್ತು ಎಲ್ಲ ಸಪೋರ್ಟಾಗಿ ನಿಂತಿರುವಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಅಷ್ಟೆ. ಯಾವುದು ಲೀಗಾ? ಏಪ್ರಿಲ್ ಫಸ್ಟು ಅನ್ಕೊಂತ, ಏಪ್ರಿಲ್ ಇನ್ನೂ ಡೇಟ್ ಅನ್ಕೊಂಡಿಲ್ಲ, ಏಪ್ರಿಲ್ ಅನ್ಕೊತಾ ಇದ್ದೀನಿ. ಏಪ್ರಿಲಲ್ಲಿ ಮಾಡಬೇಕು ಅಂತ ಇದು ಮಾಡ್ತೀನಿ. ಫಸ್ಟ್ ಹೇಳ್ತಿಲ್ಲ, ಫಸ್ಟ್ ಮಾಡಲ್ಲ. ಹಾಂ, ಹೊಸ ಸರ್, ಇದು ಎಂಟರ್ ಬೆಂಗಳೂರಲ್ಲೇ ಈ ಸತಿ ಎಲ್ಲ ಬೆಂಗಳೂರಲ್ಲೇ, ಯಾಕಂದರೆ ಎಲ್ಲ ಕನ್ನಡಿಗರಾಗಿರೋದ್ರಿಂದ ಬೆಂಗಳೂರಲ್ಲೇ ಮಾಡೋಣ ಅಂತೇಳಿ ಯಾವುದೋ ಹಿಂದೂ ಸ್ಟೇಡಿಯಂ ನೋಡ್ತಾ ಇದ್ದೀವಿ. ಒಳ್ಳೆ ಸ್ಟೇಡಿಯಮ್. ನೋ ದುಬೈ, ಇವು ಕನ್ನಡ, ಕರ್ನಾಟಕದಲ್ಲಿ ಮಾಡೋಣ. ಹಾಂ, ಅಲ್ಲ, ಈಗ ಒಪ್ಪಿಗೆ ಕೊಟ್ಟಿರೋರಲ್ಲಿ ಅದೇ ಹೇಳಿದ್ನಲ್ಲ, ಈಗ ಸಾಕಷ್ಟು ಜನ ನಾವು ಲೀಸ್ಟ್ ಮಾಡಿರೋದ್ರಲ್ಲಿ ಒಂದು ಹೆಂಗೆ ಹೇಳಿದೆ ನಾನು, ಒಂದು 70ರಿಂದ 80 ಜನ ಆಲ್ರೆಡಿ ಆನ್ ಬೋರ್ಡ್ ಆಗಿದ್ದಾರೆ. ನಾವು ಅನೌನ್ಸ್ ಮಾಡಿಲ್ಲ. ಆನ್ ಬೋರ್ಡ್ ಈಗ ನಾಳೆ ಸೋಮವಾರದಿಂದ ಎಲ್ಲ ಒಬ್ಬೊಬ್ಬರದೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಮ್ಮ ನಾರ್ಮಲ್ ಇವಾಗ ಏನಿದಾರೋ ದೊಡ್ಡ ನಟಿಯರು ಅಂದರೆ ಇವಾಗ ಹೇಳ್ತಿರೋದು ಸಾಕಷ್ಟು ಈಗ ಮಹಾಲಕ್ಷ್ಮಿ ಮೇಡಮ್ ಆಗಿರ್ಬೋದು, ತುಂಬ ಎಸ್ಟಾಬ್ಲಿಷ್ಡ್. ಅಂದರೆ ಆ ಇದರಿಂದನೂ ಪ್ರತಿಯೊಬ್ಬರು ಇನ್ವಾಲ್ವ್ಮೆಂಟು ಇದರಲ್ಲಿ ಇರುತ್ತೆ. ಎಲ್ಲರೂ ಟೂರ್ನಮೆಂಟಿಗೆ ಬರ್ತಾರೆ, ಪ್ರತಿಯೊಬ್ಬರು ಸಪೋರ್ಟು ಕೊಡ್ತಾರೆ. ಪ್ರತಿಯೊಬ್ಬರು ಇವತ್ತಿರುವಂಥ ಹೀರೋಯಿನ್ಸ್ ಅಲ್ಲದೆ ನಮಗೆ ಅವತ್ತಿಂದ ಬಂದಿರೋರನ್ನು ಬಿಡದೆ, ಆಮೇಲೆ ಎಲ್ಲ ಕಲಾವಿದರನ್ನ, ಹೀರೋಗಳನ್ನ ಆಗ್ಬೋದು, ಮತ್ತು ಮೈನ್ ಡೈರೆಕ್ಟರ್ಸ್ ಆಗ್ಬೋದು, ಪ್ರೊಡ್ಯೂಸರ್ಸ್ನ ಆಗ್ಬೋದು, ಆ ಟೂರ್ನಮೆಂಟ್ ನಡೆಯೋದ್ರು 2 ದಿನ ಪ್ರತಿಯೊಬ್ಬರು ಅಲ್ಲಿ ಬಂದು ಒಂದು ವಿಸಿಟ್ ಆಗಬೇಕು ಅಂತ ನಾನು ಎಲ್ಲರಿಗೂ ಪರ್ಸ್ನಲಾಗಿ ರಿಕ್ವೆಸ್ಟ್ ಹಾಕಿದ್ದೀನಿ. ಯಾಕೆಂದರೆ ನಮ್ಮ ನಟಿಯರೆಲ್ಲ ಕಬಡ್ಡಿ ಆಡೋದು ಪ್ರೋತ್ಸಾಹಿಸೋಕ್ಕೆ ನಮ್ಮ ಇಡೀ ಚಿತ್ರರಂಗ ಬರಬೇಕು ಅನ್ನೋದು ನನ್ನ ಇದಾಗಿದೆ. ಹಾಂ, ಕ್ಯಾಶ್ ಪ್ರೈಸು 5 lakhs.
ಇದು ನನಗೂ ಈಗಲೇ ಗೊತ್ತಾಗಿದ್ದು.
ಹಾಂ, ವಿನ್ನಿಂಗ್ ಟೀಮ್ಗೆ. ಸಿನಿಮಾ ಹೊರಡಿನವ್ರು ಆಟ ಆಡ್ತಿದ್ದಾರೆ. ಅಂದರೆ ಯಾವ ಥರ ಅರ್ಥ ಆಗಿಲ್ಲ. ಈಗೇನು ಗೊತ್ತಾ, ನಾವು 100 ಜನದಲ್ಲಿ ಎಕ್ಸಾಂಪಲ್ 120 ಜನ ಟೋಟ್ಲು, ಒಂದು ಟೀಮ್ಗೆ 12 ಜನ ಆಯಿತಾ, 7 + 5 ಆ ಥರ ಇದು ಮಾಡ್ಕೊಂಡಿದ್ದೀವಿ. ಆ 5 7 ಇದು ಟೋಟ್ಲು 120 ಜನದಲ್ಲಿ 10 ಜನ ನಾವು media ಯಿಂದ ತೊಗೊಂಡಿದ್ದೀವಿ. ಅಂದರೆ ಎಲ್ಲ ಚಾನಲ್ಸಿಂದನೂ ನಮ್ಮ ಇದರಿಂದನೂ ಒಂದು ಅಷ್ಟು ಜನನ ಆಯ್ಕೆ ಮಾಡಿದ್ದೀವಿ. ಪ್ರತಿಯೊಬ್ಬರು ಇರ್ತಾರೆ. ಅಂದರೆ ಓನ್ಲಿ ಸಿನಿಮಾ ಎಷ್ಟಿದೆಯೋ, ಯಾಕಂದರೆ ಈಗ TV ಆಗ್ಬೋದು, ಇಲ್ಲ ಆಲ್ ರಿಯಾಲಿಟಿ ಶೋಸ್ ಆಗಿರ್ಬೋದು, ಇದರಲ್ಲಿ ಅಟ್ಲೀಸ್ಟ್ ಒಂದು ಅನುಭವ ಇರಬೇಕು. ಯಾಕಂದರೆ ಈಗ ಹೊಸೊಬ್ರದ್ದು ತುಂಬ ಜನದ ರಿಕ್ವೆಸ್ಟ್ ಬರ್ತದೆ ನಮ್ದು ಮಾಡಿ ಮಾಡಿ ಅಂತ. ಬಟ್ ನಾವೇನು ಅಂದರೆ ಇದರಲ್ಲಿ ಸ್ಪೆಸಿಫಿಕ್ಕಾಗಿ ಇನ್ಫ್ಲೂಯೆನ್ಸಸ್ಸು ಈ ಥರ ಇರೋರನ್ನ ಎಂಕರೇಜ್ ಮಾಡ್ತಿಲ್ಲ. ಯಾಕಂದರೆ ಅಟ್ಲೀಸ್ಟ್ ನಮ್ಮ ನಟಿಯರಿಗೆ ಸಿಕ್ಕಲಿ, ಯಾಕಂದರೆ ನಮ್ಮ ಇಂಡಸ್ಟ್ರಿಲಿರೋರಿಗೆ ಒಂದು ವೇದಿಕೆ ಸಿಕ್ಕಲಿ ಅನ್ನೋದು ಅಷ್ಟೇ ನನ್ನ ಆಸೆ.
First year Vasu sir ಇದು. ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇದು ಕಬಡ್ಡಿ ಟೂರ್ನಮೆಂಟು ನೆಕ್ಸ್ಟ್ ಇನ್ನೂ ದೊಡ್ಡ ಮಟ್ಟಕ್ಕೆ ನ್ಯಾಷನಲ್ ಲೆವೆಲ್ಗೆ ಹೋಗೋಣ. ಎಲ್ಲ ಬರುತ್ತೆ ಸರ್, ನಾವಿದ್ದೀವಿ ಅಂತ ಎಲ್ಲ ಇರ್ತಾರೆ ನೋಡಿ. ಇಲ್ಲಿ ನಮ್ಮ ಸರ್ವಣ ಸರ್ ಎಲ್ಲ ಕೂತವ್ರು, ಇವರೆಲ್ಲ ಇದ್ದಾಗ ನಾವು ಸ್ಪಾನ್ಸರ್ಗೆ ಯಾರು ಹುಡುಕೋ ಅವಶ್ಯಕತೆನೇ ಇಲ್ಲ. ನಮ್ಮ ರಮೇಶ್ ರೆಡ್ಡಿ ಸರ್ ಇದ್ದಾರೆ, ನಮ್ಮ ಚೇತನ್ ಗೌಡ್ರು ಇದ್ದಾರೆ, ರವಿ ಗೌಡ್ರು ಎಲ್ಲ ಹೆಂಗಿದ್ದಾರೆ ನೋಡಿ ಇಲ್ಲಿ. ನಮಗೆಲ್ಲ ಘಟಾನ್ ಘಟಿಗಳು ಜೊತೆಲಿದ್ದಾರೆ. ಕಮಿಟ್ ಆಗೋಗಿದ್ದಾರೆ ಸರ್ ಆಲ್ರೆಡಿ. ಈಗ ಬರ್ತಾರೆ ಒಬ್ಬೊಬ್ಬರೇ ಸ್ಟೇಜ್ ಮೇಲೆ, ನೋಡ್ತಾ ಇರಿ ಹೆಂಗೆ. ಹಾಂ, thank you. ಆಮೇಲೆ ನಮ್ಮ ಸಿಂಧು ಲೋಕನಾಥ್ ಬಂದಿದ್ದಾರೆ, ನಮ್ಮ ಹೀರೋಯಿನ್ನು. ಖುಷಿ ಆಯ್ತು ಇವತ್ತು ಬಂದಿದ್ದು. Thank you Sindhu. ಮತ್ತು ರಾಕ್ಷಸಿ ಅಲ್ಲ, ನಮ್ಮ ಕಾರುಣ್ಯವರು, ನಾನು ಸಿಂಧು ಸಿನಿಮಾ ಮಾಡಿದ್ವಿ ರಾಕ್ಷಸಿ. ಅವತ್ತು ನಾನು ಯಾರು ಅಂತಲೇ ಗೊತ್ತಿಲ್ಲ ಪಾಪ. ಅವತ್ತು ಅವರು ಲವ್ ಇನ್ ಮಂಡ್ಯ ಎಲ್ಲ ಮಾಡಿ ಒಳ್ಳೆ ಲೆವೆಲಲ್ಲಿದ್ದರು. ಹೋಗಿ ಕೇಳಿದ ತಕ್ಷಣ ಈ ಥರ ಬೇಕು ಅಂದ ತಕ್ಷಣ ನಮ್ಗೆ ಅವಕಾಶ ಕೊಟ್ರು ಅವತ್ತು. ಏನು ಉದಯಣ್ಣ ಇಲ್ಲೇ ಇದ್ದಾರೆ. ಎಲ್ಲರಿಗೂ ಅದೇ ಹೇಳಿದ್ನಲ್ಲ, ಪ್ರತಿಯೊಬ್ಬರು ನೆನೆಸ್ಕೋಬೇಕು. ಇನ್ನು ಇಲ್ಲಿ ಬಂದಿರೋಂಥ ಸಾಕಷ್ಟು ನಟಿಯರೆಲ್ಲ ನನ್ನ ಸ್ನೇಹಿತರು, ಎಲ್ಲರಿಗೂ. ಯಾಕಂದರೆ ತುಂಬ ಜನದ ನೇಮ್ ಲೀಸ್ಟ್ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪ್ರತಿಯೊಬ್ಬರಿಗೂ thank you, thank you very much, heartful ಹೇಳ್ತಾ ಇದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ.